Hi friends, welcome to my channel. ಇವತ್ತು ಬ್ರೆಡ್ಡಿಂದ ಪಿಜ್ಜಾ ಹೇಗೆ ಮಾಡೋದು ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಬ್ರೆಡ್ ತೊಗೊಂಡಿದ್ದೀನಿ ನಾನು. ಪನ್ನೀರನ್ನ ಕಟ್ ಮಾಡಿ ಈ ಥರ ಫ್ರೈ ಮಾಡಿಟ್ಟಿದ್ದೀನಿ. ಇದು ಚೀಸು ತುರಿದಿಟ್ಟಿರೋದು. ಕ್ಯಾಪ್ಸಿಕಮ್, ಆನಿಯನ್ ಈ ಥರ ಪೀಸ್ ಪೀಸ್ ಕಟ್ ಮಾಡಿ ಇಟ್ಟಿದ್ದೀನಿ. ನಿಮ್ಗೆ ಯಾವುದೇ ಥರ ವೆಜಿಟೇಬಲ್ಸ್ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಈಗ ಪಿಜ್ಜಾ ಸಾಸ್ ತೊಗೊಂಡಿದ್ದೀನಿ, ಮಯೋನೈಸ್ ತೊಗೊಂಡಿದ್ದೀನಿ, ಹಾಲು. ಈಗ ಬ್ರೆಡ್ ಸೈ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಈ ಥರ ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಕಪ್ ಹಾಲು ತೊಗೊಂಡಿದ್ದೀನಿ. ಇದು ಬ್ರೆಡ್ಡಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಸಾಫ್ಟಾಗಿ ಆಗೋ ತನಕ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಇದು ಸಾಫ್ಟಾಗಿ ಈಗ ಮಿಕ್ಸ್ ಆಗಿದೆ. ಇದರಲ್ಲಿ ಈಗ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಚೆನ್ನಾಗಿ ಇನ್ನೊಂದು ಸರಿ ಮಿಕ್ಸ್ ಮಾಡಿ ಈಗ ಇದನ್ನು ಫೈವ್ ಟು ಟೆನ್ ಮಿನಿಟ್ಸು ಮುಚ್ಚಳ ಹಾಕಿ ಎತ್ತಿಡೋಣ. ನೋಡಿ, ಈಗ ಸಾಫ್ಟಾಗಿ ಆಗಿದೆ ಚೆನ್ನಾಗಿ ಬ್ರೆಡ್ಡು. ಇದನ್ನು ಎರಡು ಪಾಲು ಮಾಡ್ಕೊಂಡಿದ್ದೀನಿ ನಾನು, ಹಾಗಾಗಿ ಎರಡು ಪಿಜ್ಜಾ ಮಾಡೋಕ್ಕೋಸ್ಕರ. ಈಗ ಒಂದು ಪ್ಲೇ ಪ್ಲೇಟಲ್ಲಿ ಎಣ್ಣೆನ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಈ ಹಿಟ್ಟಿಟ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದು ದಪ್ಪನೇ ಇರಬೇಕು, ತುಂಬ ತೆಳ್ಳಗಿರಬಾರ್ದು. ಈ ಥರ ಸ್ಪ್ರೆಡ್ ಮಾಡಿ ಸೈಡೆಲ್ಲ ಸ್ವಲ್ಪ ಪ್ರೆಸ್ ಮಾಡೋಣ. ಈಗ ಒಂದು ಫೋಕ್ಸ್ ತಗೊಂಡು ಇದಕ್ಕೆ ಹೋಲು ಈ ಥರ ಚುಚ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಪಿಜ್ಜಾ ಸಾಸ್ ಹಾಕ್ಕೋತಾ ಇದ್ದೀನಿ. ಈ ಪಿಜ್ಜಾ ಸಾಸ್ನ ಕ್ಲೀನಾಗಿ ಸ್ಪ್ರೆಡ್ ಮಾಡಿಕೊಂಡು ಇಲ್ಲಿಗೆ ಮಯೋನೈಸ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಈಗ ಆನಿಯನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಡೆಕೋರೇಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಕ್ಯಾಪ್ಸಿಕಮ್ಮು, ನೋಡಿ ಈ ಥರ ಎಲ್ಲ ಅರೇಂಜ್ ಮಾಡ್ಕೊಳ್ಳೋಣ. ಈಗ ಪನ್ನೀರನ್ನು ಇದಕ್ಕೆ ಇಟ್ಟಿದ್ದೀವಿ. ನೀವು ಇದರಲ್ಲಿ ಯಾವುದೇ ಥರ ಕ್ಯಾಬೇಜ್ಸು, ಈ ವೆಜಿಟೇಬಲ್ಸು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು.
ಇದು ತುರಿದಿಟ್ಟಿರೋ ಚೀಸು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಪ್ಯಾನ್ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಇದು ಹತ್ತು ನಿಮಿಷ ಫ್ರೀ ಹೀಟ್ ಆದಮೇಲೆ ಇದರಲ್ಲಿ ಒಂದು ಸ್ಟ್ಯಾಂಡ್ ಇಡ್ತಾಯಿದ್ದೀನಿ ಈ ಥರ. ಸೊ ನೀವು ಯಾವುದೇ ಥರ ಸ್ಟ್ಯಾಂಡು, ಕುಕ್ಕರ್ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನೋಡಿ, ಇದ್ರ ಒಳಗಡೆ ಹಿಂಗಿಟ್ಟು ಟ್ವೆಂಟಿ ಟು ತರ್ಟಿ ಮಿನಿಟ್ಸು ಇದನ್ನು ಕುಕ್ ಮಾಡಬೇಕು. ನೋಡಿ, ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿ ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಆಗುತ್ತೆ. ನೋಡಿ, ಈಗ ಪಿಜ್ಜಾ ರೆಡಿ ಇದೆ. ಈಗ ನಾನು ಇದನ್ನು ಶಿಫ್ಟ್ ಮಾಡ್ತಾಯಿದ್ದೀನಿ ಪ್ಲೇಟ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬ ನೋಡಿ ಈಗ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನೋಡಿ, ಸಖತ್ತಾಗಿದೆ. ಮನೆಯಲ್ಲೇ ಈ ಥರ ಹೆಲ್ದಿಯಾಗಿ ಮಕ್ಕಳಿಗೆ ಪಿಜ್ಜಾ ಮಾಡಿಕೊಡ್ಬೋದು. ತುಂಬ ಖುಷಿಯಿಂದ ತಿಂತಾರೆ. ಟ್ರೈ ಮಾಡಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನೋಡಿ, ಪಿಜ್ಜಾ ರೆಡಿ. ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.